ನಮಸ್ತೆ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ತರಗತಿಯಲ್ಲಿ ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಪ್ರಕರಣ 16ರ ಕುರಿತು ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಾನು ಕಳೆದ ತರಗತಿನಲ್ಲಿ ಪ್ರಕರಣ 14 ಅಲ್ಲಿ ಬರುವಂತಹ ಆದ್ಯ ವಚನಕಾರರು, ಪ್ರಕರಣ 15 ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಅವರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಒಂದು ತರಗತಿಯಲ್ಲಿ ಪ್ರಕರಣ 16 ಹರಿಹರ ಕವಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ನಾನು ಈ ತರಗತಿಗಳನ್ನ ಮಾಡ್ತಾ ಇದ್ದೀನಿ ಅಂದರೆ UGC NET ಮತ್ತು KSET, KPSC exams, ಹಾಗೆ SDA, FDA, PU lecturer ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಗಳಿಗೆ ಈ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಿಂದ ಪ್ರಶ್ನೆ ಬಂದೇ ಬರುತ್ತೆ. ಕಂಪಲ್ಸರಿ ಏನಿಲ್ಲ ಅಂದ್ರೂ 5ರಿಂದ 6 ಪ್ರಶ್ನೆ ಕನ್ನಡ ಸಾಹಿತ್ಯ ಚರಿತ್ರೆನಲ್ಲೇ ಇರುತ್ತೆ. ಹಾಗಾಗಿ ಈ ಪುಸ್ತಕ ಇದರ ಜ್ಞಾನ ಎಲ್ರಿಗೂ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹರಿಹರ ಕವಿಯ ಬಗ್ಗೆ ಇವತ್ತಿನ ಪರಿಚಯ ಮಾಡ್ತಾ ಇದ್ದೀನಿ. ನೀವೆಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ, ಏನಾದರೂ ಕೆಲಸ ಮಾಡಬೇಕಾದ್ರೆ ಈ ವಿಡಿಯೋ ಹಾಕ್ಕೊಂಡ್ರೆ ನಿಮ್ಮ ಕಿವಿ ಮೇಲೆ ಆ ಕೆಲವು ಅಂಶಗಳು, ಪದಗಳು ಬಿದ್ದರೆ ಅದು ಎಲ್ಲೋ ಒಂದು ಮೂಲೆಯಲ್ಲಿ ನೆನಪಲ್ಲಿ ಉಳಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ತರಗತಿಗಳನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ತರಗತಿಗಳಿಂದ ನೀವು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಹರಿಹರ ಕವಿಯ ಬಗ್ಗೆ ಇವತ್ತು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಹರಿಹರ ಕವಿ ಈತನನ್ನು ನಾವು ರಗಳೆ ಕವಿ ಅಂತ ಕೂಡ ಕರಿತೀವಿ. ಶರಣ ಜೀವನ ಮತ್ತು ವಚನ ಸಾಹಿತ್ಯಗಳಲ್ಲಿ ಮಹಾಪೂರದಂತೆ ಬಂದ ಮೇಲೆ, ಶರಣರು ಮತ್ತು ವಚನ ಸಾಹಿತ್ಯ ಬಂದಾದಮೇಲೆ ಅದರ ಒಂದು ಮಹಾಪೂರ ಇಳಿದ ಮೇಲೆ ಅದರ ಒಂದು ನೆನಪಿನಿಂದ ಸ್ಫುರಣ ಹೊಂದಿ ಸಾಹಿತ್ಯ ನಿರ್ಮಾಣ ಮಾಡಿದಂಥವರಲ್ಲಿ ಹರಿಹರ, ರಾಘವಾಂಕ, ಪದ್ಮರಸ ಈ ಮೂವರನ್ನು ನಾವು ಇಲ್ಲಿ ನೆನೆಬೇಕಾಗುತ್ತೆ. ಮೊದಲನೇದಾಗಿ ನಾವು ಹರಿಹರನನ್ನು, ಆ ನಂತರ ಅವನ ಶಿಷ್ಯನಾದ ರಾಘವಾಂಕನನ್ನು, ಆ ನಂತರ ಪದ್ಮರಸನನ್ನು ನೆನೆತೀವಿ. ಈ ಮೂವರು ಬಹಳ ಮುಖ್ಯರು ಅಂತ ಹೇಳ್ಬೋದಾಗಿದೆ. ಇವರಲ್ಲಿ ಹಿರಿಯವನು ಯಾರು ಅಂದರೆ ಹರಿಹರ ಕವಿ. ಈತ ಒಬ್ಬ ಹಿರಿಯ ಭಕ್ತ ಕವಿ, ಮೇಲಾದ ಶಿವಕವಿ ಅಂತ ಹೇಳ್ಬೋದಾಗಿದೆ.
ಇವನೆಲ್ಲ ಕೃತಿಗಳು ಭಕ್ತಿಪೂರ್ಣವಾದಂತಹ ಭಾವ ನಿರ್ಭರವಾದ ಸಮಗ್ರ ವ್ಯಕ್ತಿತ್ವವನ್ನು ಎದ್ದು ಕಾಣುವಂತಹ ಕೃತಿಗಳು ಅಂತ ಹೇಳಲಾಗುತ್ತೆ. ಪಾಂಡಿತ್ಯ, ಪ್ರತಿಭೆ ಎರಡು ರೆಕ್ಕೆಗಳು ಈತನಿಗಿತ್ತು ಅಂತ ಕೂಡ ಹೇಳಲಾಗಿದೆ. ಪಾಂಡಿತ್ಯನೂ ಇತ್ತು, ಪ್ರತಿಭೆನೂ ಇತ್ತು. ಭಕ್ತ ಹೃದಯವನ್ನ ತೆರೆದು ದಣಿವಿಲ್ಲದೆ ಹಾಡುತ್ತಾ ಹಾರುವ ಅಕ್ಕಿಯಂತೆ ಇವನು ತೋರ್ತಾನೆ ಅಂತ ಹೇಳಲಾಗಿದೆ. ಹಾಗಾಗಿ ಈತನ ಒಂದು ವ್ಯಕ್ತಿ ನಾವು ನೋಡ್ಬೋದಾಗಿದೆ. ಈತನ ಗ್ರಂಥಗಳನ್ನ ನಾವು ನೋಡೋದಾದ್ರೆ ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆಯ ಅಷ್ಟಕ, ಗಿರಿಜಾ ಕಲ್ಯಾಣ ಇವು ಶತಕ ಕೃತಿಗಳು. ಪಂಪಾ ಶತಕ ಮತ್ತು ರಕ್ಷಾ ಶತಕ ಅನ್ನುವಂಥವು ಶತಕ ಕೃತಿಗಳು. ಮುಡಿಗೆ ಅಷ್ಟಕ ಅನ್ನುವಂಥದ್ದು ಅಷ್ಟಕ ಕೃತಿ. ಗಿರಿಜಾ ಕಲ್ಯಾಣ ಇದೊಂದು ಚಂಪು ಕೃತಿ ಅಂತ ಹೇಳಿ ನಾವು ಹೇಳ್ಬೋದಾಗಿದೆ. ಹಾಗೆ ಶಿವಗಣದ ರಗಳೆಗಳನ್ನ ಕೂಡ ಈತ ಬರೆದಿದ್ದಾನೆ. ಸುಮಾರು ಶಿವಗಣದ ರಗಳೆಗಳನ್ನ ಈತ ಬರೆದಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಗಿರಿಜಾ ಕಲ್ಯಾಣ ಹರಿಹರನ ಕಾವ್ಯ ನಿರ್ಮಾಣದ ಮೊದಲ ಹಂತದಲ್ಲಿ ಹುಟ್ಟಿದೆಂದು ಶಿವ ಶರಣರ ರಗಳೆಗಳು ಎರಡನೇ ಹಂತದಲ್ಲಿ ಹುಟ್ಟಿದವು ಅಂತ ಹೇಳ್ಬೋದಾಗಿದೆ. ಮೊದಲನೇದಾಗಿ ಹರಿಹರ ಬರೆದದ್ದು ಗಿರಿಜಾ ಕಲ್ಯಾಣವನ್ನ. ಆ ಗಿರಿಜಾ ಕಲ್ಯಾಣ ಆದ ನಂತರ ಶಿವಶರಣರ ರಗಳೆಗಳನ್ನ ಆತ ಬರೆದ ಅಂತ ಹೇಳ್ಬೋದು. ಆತ ಬರೆದಂತಹ ಎಲ್ಲ ಒಂದು ಶಿವಶರಣರ ರಗಳೆಗೆ ಈತನ ರಗಳೆಗಳೇ ಸಾಕ್ಷಿಯಾಗಿದ್ದಾವೆ. ಬೇರೆ ಕವಿಗಳಲ್ಲಿ ಅಲ್ಲಲ್ಲಿ ಸ್ವಲ್ಪ ರಗಳೆಗಳ ಒಂದು ಬಳಕೆ ಆಗಿದೆ, ಆದ್ರೆ ಅತಿ ಹೆಚ್ಚು ರಗಳೆಯನ್ನ ಬಳಸಿದಂಥವನು ಯಾರು ಅಂದ್ರೆ ಹರಿಹರ. ಹಾಗಾಗಿ ಹರಿಹರನನ್ನ ರಗಳೆಯ ಕವಿ ಅಂತ ಹೇಳಿ ಕರೀತಾರೆ. ಇನ್ನು ಹರಿಹರ ಎರಡು ಶತಕಗಳನ್ನ ಬರೆದಿದ್ದಾನೆ. ಅವೆರಡು ಕೂಡ ನೇರವಾಗಿ ಆತನ ಆತ್ಮಕಥನಗಳಾಗಿವೆ ಅಂತ ಹೇಳ್ಬೋದಾಗಿದೆ. ಯಾಕೆಂದ್ರೆ ಅವನು ಹಂಪೆಯ ವಿರೂಪಾಕ್ಷನಲ್ಲಿ ತಳೆದ ಭಕ್ತಿ ಭಾವಾವೇಶವಾಗಿ ವೀರನಿಷ್ಠೆಯಾಗಿ ಅವುಗಳಲ್ಲಿ ಹೊರಹೊಮ್ಮಿದೆ ಅಂತ ಹೇಳ್ಬೋದು. ಸಂಸಾರ ಭಾರ, ರಾಜಸೇವೆ ಇದರಿಂದ ಮುಕ್ತನಾಗಿ ಅವನು ಭಕ್ತಿ ಜೀವನಕ್ಕೆ ತನ್ನನ್ನು ಮೀಸಲು ಮಾಡಿಕೊಂಡಂತಹ ಸೂಚನೆಯನ್ನ ಆತ ಈ ಎರಡು ಕೃತಿಗಳಲ್ಲಿ, ಅಂದ್ರೆ ಶತಕ ಕೃತಿಗಳು ಅಂತ ನಾವೇನ್ ಹೇಳ್ತೀವಿ, ರಕ್ಷಾ ಶತಕ, ಪಂಪ ಶತಕ, ರಂಶ್ರೀ ಮುಗುಳಿಯವರು ಹೇಳ್ತಾರೆ. ಹರಿಹರನ ಆತ್ಮಕಥೆಯನ್ನು ಕಾಣಲೆಳಸುವವರು ಮರಳಿನಲ್ಲಿ ಎಣ್ಣೆಯನ್ನು ಹಿಂಡುವಂತ ಸಾಹಸಿಗಳು ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಹರಿಹರನ ಏನಾದ್ರೂ ಅವನ ಆತ್ಮಕಥೆಯನ್ನ ಕಾಣಬೇಕು ಅಂತ ಹೋದ್ರೆ ಮರಳಲ್ಲಿ ಎಣ್ಣೆಯನ್ನ ಹಿಂಡಿದಂತ ಸಾಹಸಿಗಳು. ಮರಳಲ್ಲಿ ಯಾವ ಎಣ್ಣೆನೂ ಕೂಡ ಬರೋದಿಲ್ವಲ್ಲ, ಹಾಗಾಗಿ ಮರಳಿನಲ್ಲಿ ಎಣ್ಣೆಯನ್ನ ಹಿಂಡಿದಂತ ಸಾಹಸಿಗಳು ಅಂತ ಹೇಳಿ ನಮ್ಗೆ ಇಲ್ಲಿ ರಂಶ್ರೀ ಮುಗುಳಿಯವರು ಹೇಳ್ತಾ ಇದ್ದಾರೆ. ಮರಳಿನ ಆಳದಲ್ಲಿ ಎಣ್ಣೆಯನ್ನ ಹಿಂಡುವುದು ವ್ಯರ್ಥ ಸಾಹಸ. ಹಾಗೆ ಹರಿಹರನ ಆತ್ಮನಿವೇದನವಾದ ಭಾವುಕ ಕವಿ ಅವನ ಒಂದು ಆತ್ಮಕಥೆಯನ್ನ ತಿಳಿಯುವಂಥದ್ದು ಆ ಮರಳಿನಲ್ಲಿ ಎಣ್ಣೆ ಹಿಂಡಿದಂತೆ ಅಂತ ಹೇಳ್ತಾರೆ. ಪಂಡಿತರ ಕಲ್ಪನಾ ವಿಲಾಸ, ಕಪೋಲ ಕಲ್ಪಿತ ಕತೆ ಎಂಬ ಪ್ರತಿಕ್ರಿಯೆ ಅತಿ ರಂಜಿತವಾಗಿ ತೋರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ.
ಹಾಗೆ ಅವನು ಇಲ್ಲಿ ಭಕ್ತಿರಸ, ಉದ್ಘಟತನ ಇವೆಲ್ಲವೂ ಕೂಡ ಇಲ್ಲಿರೋದನ್ನ ನೋಡ್ಬೋದು. ಆತ ಹೇಳ್ತಾನೆ, ಅನುಭವ ಭಕ್ತಿ ಎಂಬುದನ್ನ ತೆರೆ ಮಸಗಲ್ ಸುಖಾಶ್ರು ಮದಿಶ ನಿಜ ಭಕ್ತಿ ತರಂಗಿಣಿ ಅನ್ನುವಂಥದ್ದನ್ನ ಅವನು ಹೇಳ್ತಾ ಇದ್ದಾನೆ. ಹಾಗೆ ಆತ ಹೇಳ್ತಾನೆ, ಕೊರಗು ಕಳವಳಗಳನ್ನು ಉದ್ಗಾರ ಪುನರುಕ್ತಿಗಳಿಂದ ವಿಶಿಷ್ಟವಾದ ಶೈಲಿಯಲ್ಲಿ ಆತ ತೋರಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಆತನ ಒಂದು ಪಂಪ ಶತಕದಲ್ಲಿ 85ರಿಂದ 81, 82ರಲ್ಲಿ ಒಂದು ಪ್ರತಿಜ್ಞೆಯ ಒಂದು ಬೋಧನೆ ಇದೆ. ಪೊಗಳ್ವೆ ಮಿಕ್ಕಿನ ಚಕ್ರಪಾಣಿ ಸರಸಿಜೋದ್ಭತ ಸಂಕ್ರಂದನಾದಿಗಳ್ ಈಶ್ವರಂಗೈದು ನಾಲಿಗೆಯಂ ಮಾಳ್ವೆದಂ ಮನುಜರ ಮೇಲೆ ಸಾವವರ ಮೆಂಪಿನ ಪೆಂಪಿನ ಅಂಪೆಯಾಳ್ದನಂ ಅನ್ನುವಂತಹ ಪದ ಬರುತ್ತೆ. ಈ ಸಾಲು, ಇದೊಂದು ಸಾಲು, ಇದು ಪ್ರಶ್ನೆ ಆಗಿದೆ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಅನವರತಂ ಪೊಗಳ್ದು ಕೆಡಬಿಡಲೆ ಮಾನವ ಅಂತ ಹೇಳ್ದವ್ರು ಯಾರು ಅಂದ್ರೆ ಇದು ಹರಿಹರ ಹೇಳಿರೋದು. ಯಾವ ಕೃತಿನಲ್ಲಿ ಅಂತ ಅಂದ್ರೆ ಪಂಪ ಶತಕದಲ್ಲಿ ಹೇಳಿರುವಂಥದ್ದು ಇದು. ಇವನ್ನ ನೋಡಿದ್ರೆ ನಾವು ವೀರಶೈವ ಸಾಹಿತ್ಯಕ್ಕೆ ಹೊಸ ಒಂದು ದಿಶೆಯನ್ನೇ ತೋರಿಸ್ಕೊಟ್ಟವು ಇವು ಅಂತ. ಹಾಗೆ ಮತ್ತೊಂದು ಶತಕ ಬರುತ್ತೆ, ನಾಗವರ್ಮಾಚಾರ್ಯನ ವೈರಾಗ್ಯ ಶತಕ ಅಂತ ಹೇಳಿ. ಈ ಒಂದು ಶತಕ ತರುವಾಯ ಕನ್ನಡಕ್ಕೆ ಇವೇ ಶತಕಗಳು ದೊರೆತಿವೆ. ಈ ನಾಗವರ್ಮಾಚಾರ್ಯನ ವೈರಾಗ್ಯ ಶತಕ ಆದ್ಮೇಲೆ ಬಂದಂಥ ಶತಕಗಳು ಅಂದ್ರೆ ಅವು ಹರಿಹರನವೇ, ರಕ್ಷಾ ಶತಕ ಮತ್ತು ಪಂಪ ಶತಕ ಅನ್ನುವಂಥವು. ಈ ನಾಗವರ್ಮಾಚಾರ್ಯನ ವೈರಾಗ್ಯ ಶತಕಕ್ಕೆ ಜ್ಞಾನಸಾರ ಅನ್ನುವಂಥ ಮತ್ತೊಂದು ಹೆಸರಿದೆ ಅಂತ ಹೇಳ್ಬೋದಾಗಿದೆ.
ಅಷ್ಟಕ ಅಂತ ಹೇಳ್ಬೋದಾಗಿದೆ. ಮುಡಿಗೆ ಅಷ್ಟಕ ಅಂತ ಹೇಳಿ ಕರೆಯಲಾಗುತ್ತೆ. ಇಲ್ಲಿ ಹರಿಹರನ ಪವಾಡಗಳನ್ನು ಸೂಚಿಸುವಂಥದ್ದು ಇದರಲ್ಲಿ ಇದೆ ಅಂತ ಹೇಳ್ಬೋದು. ಹಾಗೆ ಆತ್ಮ ಪ್ರತ್ಯಯವು ಹೆಚ್ಚಾಗಿ ತೋರಿದೆ ಅಂತ ಕೂಡ ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಮುಡಿಗೆಯ ಅಷ್ಟಕದಲ್ಲಿ ನಮಗೆ ಮೊದಲ ಅಷ್ಟಕ ಅಂತ ಅಂದರೆ ಮೌಕ್ತಿಕ ಕವಿಯ ಚಂದ್ರನಾಥ ಅಷ್ಟಕ. ಇದು ಸುಮಾರು 1120ರ ಕಾಲದ್ದು ಎಂಬುದು ಖಚಿತ. ಆದರೆ ಈತನ ಮುಡಿಗೆ ಅಷ್ಟಕವನ್ನು ನಾವು ಎರಡನೇದು ಅಂತ ಹೇಳ್ಕೋಬೋದು. ಮೊದಲನೇದು ಅಂತ ಹೇಳಿ ನಾವು ಚಂದ್ರನಾಥ ಅಷ್ಟಕವನ್ನು ನೋಡ್ತೀವಿ. ಅದಾದ ನಂತರ ಅದೇ ನೆಕ್ಸ್ಟು ಈಚೆಗೆ ಎಂ ಚಿದಾನಂದ ಮೂರ್ತಿಯವರು ಹೇಳ್ತಾರೆ, ಹಂಪೆಯಲ್ಲಿ ಕ್ಷೇತ್ರ ಶೋಧನೆಯನ್ನು ಮಾಡಿ ಹರಿಹರನ ವಾಸಸ್ಥಳ ಮತ್ತು ಆತನ ಪುಷ್ಪರಗಳೆಯಲ್ಲಿ ಬರುವ ಹೂದೋಟದ ಪ್ರದೇಶಗಳು ಯಾವುವು ಅಂತ ಹೇಳಿ ಎಂ ಚಿದಾನಂದ ಮೂರ್ತಿಯವರು ಪತ್ತೆ ಹಚ್ಚಿದ್ದಾರೆ. ಅಲ್ಲಿ ಬರುವ ಮನ್ಮಥ ಕುಂಡ, ಮನ್ಮುಖ ಕುಂಡವೆಂದು ಹೇಳಿ ಅದರ ಸಮೀಪದ ನಾಗನಾಥೇಶ್ವರ ದೇವಾಲಯದ ಮುಂದೆ ಹರಿಹರನ ವಾಸಗೃಹವಿತ್ತು ಅಂತ ಹೇಳಿ ಹೇಳಿದ್ದಾರೆ. ಯಾರು? ಎಂ ಚಿದಾನಂದ ಮೂರ್ತಿಯವರು ಹಂಪೆಯ ಒಂದು ಕ್ಷೇತ್ರ ಶೋಧನೆಯನ್ನ ಮಾಡಿ. ಈಗ ಮನ್ಮುಖ ತೀರ್ಥದ ಬಳಿ ಇರುವ ಅಡಿಕೆಯ ತೋಟದ ಉತ್ತರ ದಿಕ್ಕಿದ್ದ ನಾಯಕರ ದೇವತೋಟವೇ ಹರಿಹರ ಪುಷ್ಪ ರಗಳೆಯಲ್ಲಿ ಹೇಳಿರುವಂತಹ ಹೂದೋಟ ಅಂತ ಹೇಳಿ ಎಂ ಚಿದಾನಂದ ಮೂರ್ತಿಯವರು ಹೇಳಿದ್ದಾರೆ ಅಂತ ಹೇಳ್ಬೋದಾಗಿದೆ.
ಇದು ಹರಿಹರ ಕವಿಯ ಬಗ್ಗೆ ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ. ಅದಾದಮೇಲೆ ನಾವು ನೋಡೋದಾದರೆ ಗಿರಿಜಾ ಕಲ್ಯಾಣ. ಇದು ಕೂಡ ಹರಿಹರನಿಗೆ ಬಹಳ ಒಂದು ಹೆಸರನ್ನು ತಂದುಕೊಟ್ಟಂತಹ ಕೃತಿ ಅಂತ ಹೇಳ್ಬೋದು. ವೈಶಿಷ್ಟ್ಯಯುತವಾದ ಚಂಪು ಗ್ರಂಥ. ಪ್ರೌಢಕಾವ್ಯ ಪರಂಪರೆಗೆ ಇದು ಒಂದು ಸಾಕ್ಷಿ ಅಂತ ಹೇಳಲಾಗುತ್ತೆ. ಕಾವ್ಯ ತಾನಿದು ನವರಸ ಸೇವ್ಯಂ ಪೊಸನಿತು ಪೊಸತಿಂದು ಪಾವನಮಿಂದು ಹರಿಹರನ ಕಾವ್ಯ ಮಕಿಳ ಸೇವ್ಯಂ ನವ್ಯಂ ಅಂತ ಹೇಳಿ ಅವನು ಹೊಗಳ್ಕೊಂಡಿರೋದನ್ನ ನಾವು ನೋಡ್ಬೋದು. ಇದರ ಕಥಾ ವಿಷಯ, ವಸ್ತು ರಚನೆ, ವರ್ಣನೆ, ಶೈಲಿ ಇವೆಲ್ಲವೂ ಕೂಡ ಪೂರ್ವ ಪರಂಪರೆಯ ಅಂಶಗಳನ್ನು ಸ್ವೀಕರಿಸಿ ಸ್ವತಂತ್ರವಾದ ಕೆಲವನ್ನ ಸೇರಿಸಿ ವ್ಯಕ್ತಿತ್ವದ ಪ್ರಕ್ರಿಯೆಯಿಂದ ಅವಕ್ಕೆ ಕೊಟ್ಟ ಮೆರುಗಿನಲ್ಲಿ ಈ ಗ್ರಂಥದ ಹೊಸತನವಿದೆ ಅಂತ ಹೇಳಿ ಹೇಳಲಾಗುತ್ತೆ. ಈ ಒಂದು ಚಂಪು ಕಾವ್ಯದಲ್ಲಿ ಕಾಣುವಂತಹ ಕಥಾ ವಿಷಯ ಏನಪ್ಪಾ ಅಂದರೆ, ಶೈವ ಪುರಾಣ ಕಾವ್ಯಗಳಲ್ಲಿ ವರ್ಣಿತವಾದ ಶಿವ ಪಾರ್ವತಿಯರ ಮದುವೆ. ಗಿರಿಜಾ ಕಲ್ಯಾಣ ಅಂದರೆ ಶಿವ ಪಾರ್ವತಿಯರ ಮದುವೆ. ಇದರಲ್ಲಿ ಪಾರ್ವತಿಯ ಜನನದಿಂದ ವಿವಾಹದವರೆಗೂ ನಡೆದಂಥ ಸಂಗತಿಯನ್ನ ಈ ಗಿರಿಜಾ ಕಲ್ಯಾಣದಲ್ಲಿ ನಿರೂಪಿಸಲಾಗಿದೆ. ಅವಳ ಪಾತ್ರವನ್ನು ಕೂಡ ತನಗೆ ಕಂಡಂತೆ ಬಿಡಿ ಬಿಡಿಸಿ ಚಿತ್ರಿಸಿರುವುದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಕಥಾನಾಯಕಿ ಯಾರು ಅಂದರೆ ಗಿರಿಜೆ. ಗಿರಿಜೆ ಮೇಲೆ ಅವನ ಗಮನ ಕೇಂದ್ರೀಕರಣ ಆಗಿರೋದು ಕೂಡ ಕಾಣುತ್ತೆ. ಗಿರಿಜಾ ಕಲ್ಯಾಣ ಅಂತ ಅವನ ಹೆಸರಿಟ್ಟಿರೋದೇ ಅದಕ್ಕೆ ಸಾರ್ಥಕತೆ ಅಂತ ಹೇಳ್ಬೋದಾಗಿದೆ. ಇನ್ನು ಸ್ಥೂಲವಾದ ಕಥಾಂಶಗಳನ್ನು ಪುರಾಣಗಳಿಂದ ಇವನು ತೆಗೆದುಕೊಂಡಿರಬೇಕು. ಕಾಳಿದಾಸನ ಕುಮಾರ ಸಂಭವ ತನ್ನ ಪ್ರಭಾವ ಬೀರಿದಂತೆ ಕಾಣುತ್ತೆ. ಈ ಗಿರಿಜಾ ಕಲ್ಯಾಣಕ್ಕೆ ಯಾವ ಪ್ರಭಾವ ಇದೆ, ಯಾವ ಕೃತಿ ಇದು ಅಂದರೆ ಕಾಳಿದಾಸನ ಕುಮಾರ ಸಂಭವ. ಅದು ಕುಮಾರ ಸಂಭವ, ಇದು ಗಿರಿಜಾ ಕಲ್ಯಾಣ. ವಿಭೂತಿಯಿಂದ ಒಡೆಯುವುದು ಇದು ಪ್ರಶ್ನೆ ಆಗಿದೆ. ಕುಪಿತಳಾದ ಗಿರಿಜೆ ವಿಭೂತಿಯಿಂದ ಒಟುವೇಷದಲ್ಲಿದ್ದ ಶಿವನನ್ನ ಒಡೆದ ಪ್ರಸಂಗ ಯಾವ ಒಂದು ಕೃತಿಯಲ್ಲಿ ಬರುತ್ತೆ ಅಂದರೆ ಇದು ಗಿರಿಜಾ ಕಲ್ಯಾಣದಲ್ಲಿ ಬರುತ್ತೆ. ಮತ್ತೆ ಕೊನೆಯದಂತೂ ಯಾವ ಮೂಲದಲ್ಲಿಯೂ ಇಲ್ಲದ ಹೊಸ ಕಲ್ಪನೆಯನ್ನ ಕವಿ ಬಹಳ ಅನ್ಯಾಯ ಮಾಡಿದ್ದಾನೆ ಅನ್ನುವಂಥ ಆಕ್ಷೇಪಣೆ ಕೂಡ ಇದೆ. ಬಹಳ ಅನ್ಯಾಯವೆಂದು ತಿಳಿಯದಿದ್ದರೂ ಕಾಮನ ಪ್ರತಾಪ ವರ್ಣನೆಯ ರಭಸದಲ್ಲಿ ಬೃಹಸ್ಪತಿಯ ಚಿತ್ರಣವು ತೂಕ ತಪ್ಪಿದೆ ಅಂತ ಒಪ್ಕೊಳ್ಬೇಕಾಗತ್ತೆ. ಇಲ್ಲಿ ವಿಷ್ಣು ಕಾಮರ ಸಂವಾದ ನಯವು ಕಡಿಮೆ ಇದೆ, ವಿಸಂಗತಿಯನ್ನು ತೋರಿದೆ ಅಂತ ಹೇಳಲಾಗಿದೆ. ಹಾಗೆ ಕತೆ ವರ್ಣನೆಗಳಿಗೂ ಸೌಂದರ್ಯ ಔಚಿತ್ಯ ಬರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಗಿರಿಜಾ ಕಲ್ಯಾಣ ಶಿವಲೀಲೆಯ ದೇವಾಸುರ ಸಂಘರ್ಷದ ಒಂದು ದೈವಿಕತೆ ಅಂತ ಕೂಡ ಹೇಳ್ಬೋದು. ಒಂದು ಅರ್ಥದಲ್ಲಿ ಇದು ಸಾಂಕೇತಿಕ ಅರ್ಥವುಳ್ಳ ರೂಪಕವೂ ಹೌದು. ಮಾನವ ಪಾತ್ರಗಳ ನಿರೀಕ್ಷೆ ಇಲ್ಲಿ ಇರಬೇಕಾಗಿಲ್ಲ. ಆದರೆ ಗಿರಿಜೆ ಮಾನವ ಅಂಶಗಳಿಂದ ಕೂಡಿದ ದೈವಿ ಪಾತ್ರವಾಗಿದ್ದಾಳೆ. ಯಾಕೆಂದರೆ ಗಿರಿಜೆ ಪರ್ವತರಾಜನ ಮಗಳಾಗಿ ಹುಟ್ಟಿ ಆಕೆ
ದೈವಿ ಸೌಂದರ್ಯ ತಪಶಕ್ತಿಗಳುಳ್ಳವಳಾದರೂ ಶಿವಭಕ್ತಿ ತನ್ಮಯಳಾದರೂ ಮಾನವ ಸಹಜವಾದ ಸ್ವಾಭಿಮಾನ, ಕ್ರೋಧ, ಛಲಗಳನ್ನು ಇಲ್ಲಿ ತೋರಿಸಿರೋದನ್ನು ನಾವು ನೋಡ್ಬೋದು. ಭವಾನಿ ಮಾನಿ, ಈ ಗಿರಿಜೆಗೆ ಮತ್ತೊಂದು ಹೆಸರು ಹರಿಹರ ಕರೆದಿರೋದು ಭವಾನಿ ಮಾನಿ ಎಂದು ಅವಳಿಗೆ ಒಂದು ವಿಶೇಷಣವಾದಂಥ ಹೆಸರನ್ನು ಕೂಡ ಇಲ್ಲಿ ಕೊಟ್ಟಿದ್ದಾನೆ. ಮಾನ್ವಿತ ನಿರೂಪಣೆಗಾಗಿ ವಸ್ತು ರಚನೆ ಆದಂತೆ ಕಾಣಿಸುತ್ತೆ ಅಂತ ಹೇಳ್ಬೋದು. ಶಿವನಿದ್ದಲ್ಲಿಯೇ ತಾನು ಬಂದು ಪೂಜಿಸಿದರೆ ಕಣ್ಮರೆಯಾದನು ಅಂತ ಹೇಳಿ ಗಿರಿಜೆ ಛಲದಿಂದ ಹೇಳ್ತಾಳೆ. ನಿಕೃಷ್ಟಾತ್ಮಕ ಎಂದು ಅವನನ್ನು ಈಗಳೆಯುತ್ತಾಳೆ. ಮುಂದೆ ಅವಳು ಉಗ್ರ ತಪಸ್ಸನ್ನು ಮಾಡಿ ಅವನನ್ನು ಒಲಿಸ್ಕೊಳ್ತಾಳೆ. ಒಟುವೇಷದಲ್ಲವನು ಬಂದಾಗ ಕನಲಿದುದು ಅವಳ ಮಾನವೀಯತೆಗೆ ಸಾಕ್ಷಿಯಾಗಿದೆ. ಗಿರಿಜೆಯ ತಾಯಿ, ತಂದೆ, ನಾರದ, ಬೃಹಸ್ಪತಿ, ಕಾಮ, ರತಿ ಇವರೆಲ್ಲರಲ್ಲಿ ಹರಿಹರನು ಲೌಕಿಕ ಪಾತ್ರಗಳ ಮಿತಿ ಮರ್ಯಾದೆಗಳನ್ನು ತಂದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ರಗಳೆಗಳನ್ನು ರಚಿಸಿದ್ದಾನೆ. ಅವನು ರಚಿಸಿರುವಂಥ ರಗಳೆಗಳು ಎಷ್ಟಪ್ಪ ಅಂತ ಅಂದರೆ 106 ಅಂತ ಹೇಳಲಾಗಿದೆ. 106 ರಗಳೆಗಳನ್ನು ಆತ ರಚಿಸಿದಾನಂತೆ ಶಿವಗಣದ ರಗಳೆಗಳು ಅಂತ ಹೇಳಿ. ಆದರೆ ಎಚ್ ದೇವೀರಪ್ಪನವರು ಅವು ಬರೀ 91 ಮಾತ್ರ ಅಂತ ತೀರ್ಮಾನಕ್ಕೆ ಬರ್ತಾರೆ. ಈಶ್ವರನವರು ಹೇಳ್ತಾರೆ, ಅವರು 106 ರಗಳೆಗಳನ್ನು, ಹಿರೇಮಲ್ಲೂರು ಈಶ್ವರನವರು ಹೇಳೋದು 106 ರಗಳೆಗಳನ್ನು ಈತ ರಚಿಸಿದಾನೆ ಅಂತ ಹೇಳಿ. ಇದರಲ್ಲಿ ಆತ ಒಬ್ಬ ಶಿವಭಕ್ತನ ಚರಿತ್ರೆ, ಕೆಲವು ತೀರ ಚಿಕ್ಕವು, ಕೆಲವು ಮಧ್ಯಮದವು, ಕೆಲವು ದೊಡ್ಡವನ್ನ ಸೇರಿ 63 ಪುರಾತನರ ಪೆರಿಯ ಪುರಾಣದಲ್ಲಿ ಹೇಳಿದ ತಮಿಳುನಾಡಿನ ಶಿವಭಕ್ತರ ಕಥೆಗಳು, ಬೇರೆ ಬೇರೆ ಶಿವಭಕ್ತರ ಕಥೆಗಳು, ವೀರ ಕೃತಿಗಳು ಮತ್ತು ರಗಳೆಗಳು ಅಂತ ಹೇಳ್ಬೋದಾಗಿದೆ. ಆತನ ರಗಳೆಗಳಲ್ಲಿ ಬಹಳ ಪ್ರಮುಖವಾದಂಥವು ನಂಬಿಯಣ್ಣನ ರಗಳೆ, ಬಸವರಾಜ ದೇವರ ರಗಳೆ, ಪುಷ್ಪ ರಗಳೆ, ಇವುಗಳು ಬಹಳ ಪ್ರಮುಖವಾದಂತಹ ರಗಳೆಗಳು ಅಂತ ಹೇಳ್ಬೋದಾಗಿದೆ. ಅಂದರೆ ಪ್ರಭಾವಿಯಾದ ಕೃತಿಯಾದರೂ ಒಟ್ಟು ಪರಿಣಾಮದಲ್ಲಿ ಮಹಾಕೃತಿ ಅಲ್ಲವೆಂದು ಕೂಡ ಹೇಳಿದ್ರು. ಇದು ಒಂದು ರೀತಿಯಲ್ಲಿ ಬಹಳ ಮುಖ್ಯವಾದಂತಹ ರಗಳೆಗಳು. ತಿರುನೀಲಕಂಠರ ರಗಳೆ ಅನ್ನುವಂತಹ ರಗಳೆಯನ್ನು ಕೂಡ ಈತ ಬರೆದಿದ್ದಾನೆ. ಹಲವಾರು ರಗಳೆಗಳನ್ನು ಈತ ರಚಿಸಿರೋದು. ಶಿವಕವಿ ರಗಳೆ ಸಾಹಿತ್ಯ ಸಂಪತ್ತನ್ನು ಒಳಗೊಂಡಂತಹ ಮಹಾನ್ ಕವಿ ಅಂತ ಹೇಳಿ ಹೇಳ್ಬೋದಾಗಿದೆ. ಹಾಗಾಗಿ ಈತನ ಒಂದು ಕಾಲವನ್ನು ಹರಿಹರ ಮಾರ್ಗ ಅಂತಲೇ ಹೇಳಿರುವಂಥದ್ದು ಕೂಡ ಸೂಕ್ತ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ರಗಳೆ ಕವಿ ಹರಿಹರನ ಪರಿಚಯ. ಹಾಗೆ ಮುಂದಿನ ತರಗತಿಯಲ್ಲಿ ರಾಘವಾಂಕ ಮತ್ತು ಪದ್ಮರಸರ ಬಗ್ಗೆ ಪ್ರಕರಣ 17ರಲ್ಲಿ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದ.